ಹೊಂಕಳು ಹುರಿ ಕೊಯ್ದವರು ನಾವೇ ಅದೀವಿ, ಪಾಸಿಂಗ್ ಕಟ್ಟಿ ಅಕ್ಕಿ ಕಾಳು ಹಾಕಿ ಬಂದವರು ನಾವೇ ಅದೀವಿ.
ಹೌದು.
ಏನು ಕುಣದಾಡ್ರಿ ಹೇಳು, ಜಿಗದಾಡ್ರಿ ಹೇಳು, ನೀ ಹೇಳ್ದಾಗ ಮಾಡ್ಲಕ್ಕ ನೀ ನನಗೇನು ಕಲಿಸಿದ ಗುರುವಲ್ಲ. ಪಂಡಿತರಿರ್ಬೋದು, ಎಷ್ಟೋ ಮಂದಿ ಶಾಣ್ಯರಿರ್ಬೋದು, ಈ ಎಲ್ಲನೂ ಅರ್ಥ ಕೊಡ್ತಿರ್ತಕ್ಕಂಥ ಸಾಕಷ್ಟು ಪಂಡಿತರಲ್ಲಿ ಕೂಡಿರಿ.
ಹಾ ಹಾ. ಕೂಡಾರಪ್ಪ ಕೂಡಾರ.
ಇವತ್ತ ಕರ್ಜಿಗೆ ಮೇಳದಲ್ಲಿ ಹಾಡೋರಾಗಲಿ, ಹೇಳೋರಾಗಲಿ, ಸಂಗೋಗಿ ಮೇಳದಲ್ಲಿ ಹಾಡೋರಾಗಲಿ,
ಮಾತಾಡೋರಾಗಲಿ,
ಏನೋ ನಿಮ್ಮ ಊರಿಗೆ ಬಂದೀವಪ್ಪ ಅಂತಂದ್ರೆ ಇದು ಹೆಂಗೆ ಭಗವಂತನ ಸೇವೆ ಅಂದ್ರೆ ನೂಲಲ್ಲ, ನೂಲದ ಎಳೆಯಲ್ಲ.
ಹೆಂಗ್ರಿಪ್ಪ? ಹಾ ಹಾ.
ಅದಕ್ಕೆ ಅಲ್ಪ ವಿದ್ಯೆ ಮಹಾಗರ್ವ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರ.
ಅದಕ್ಕೆ ದೈವಕ್ಕಿಂತ ದೊಡ್ಡದೇನೂ ಇಲ್ಲ, ದೈವನೇ ದೇವ್ರತ್ ಹೇಳಿ ಹಿಂಗೆ ಎಲ್ಲ ಸುತ್ತಿ ಸಾರ್ತದ.
ಹೌದು.
ಅದಕ್ಕೆ ಅಣ್ಣವರು ಹೇಳಿದ್ರು, ಈ ಮಾನವ ಜನ್ಮ ಉಣುವಂಥದ್ದು ಪಶು ಪಕ್ಷಿ ಪ್ರಾಣಿಗಳು ಏನಾರು ಉಣ್ತಾವ ಏನು ಕುಡಿತಾವ ಅಂತ ಕೇಳಿದ್ರು ಅವರು.
ಏನು ಹೇಳಿದ್ರಿಪ್ಪ?
ಹೌದು ಹೌದು, ಕೇಳ್ಯಾರ ಕೇಳ್ಯಾರ, ಭಾಳ ಕೇಳ್ಯಾರ ಅವ್ರು.
ಬರಬರಿ ಅದ.
ಕರೆ ಮಾತಾಡ್ಲಕ್ ನಾವು ಜನಕ್ಕೆ ಬ್ಯಾಸರ ಆಗ್ಬಾರ್ದು, ಸಾವಕಾಶ ಮಾತಾಡೋದು.
ಈಗ ಒಂದು ಬಕೆಟದ ಒಳಗೆ ಒತ್ತಟ್ಟಿ ನೀರು ಹಾಕಿಡ್ರಿ, ಒತ್ತಟ್ಟಿ ದಾರು ಹಾಕಿಡ್ರಿ,
ಹೌದು ಹೌದು. ಈಗ ಹೆಂಗದಪ್ಪ ಕಲಿಯುಗ?
ಒಯ್ದು ಒಂದು ಆಕಳಿಗಾರ ಇಡ್ರಿ, ಎತ್ತಿಗಾರ ಇಡ್ರಿ, ಆಡಿಗಾರ ಇಡ್ರಿ.
ಹಾ, ಬೆಕ್ಕಿಗಿಟ್ರೆ ಸಹಿತ ಮಾತ.
ಖರೆ ಆಕಳಾಗಲಿ ಇವತ್ತು ಎತ್ತಾಗಲಿ ಆ ದಾರು ಕುಡಿಯಂಗಿಲ್ಲ ಅದು.
ಏ ಬಾಲಿಲೆ ಉಳ್ಳಿ ಸೋತದಪ್ಪ, ಕಾಲು ಬಿಟ್ಟು ಬಾಲಿಲೆ ಚಕ್ಕ ತೆಗೆದು ದಾರದ ವಾಸ ಬಿದ್ರೆ.
ಖರೆ ನೀರು ಕುಡಿತದ.
ಹಾ,
ನಾವು ಉಣೋದು ಅದೇ ಅಲ್ಲ,
ತಬಕ.
ನಾವು ಉಣುತ್ತೀವಿ ಹೆಚ್ಚೈತಪ್ಪರ ಗಟ್ರ ದಂಡಿನ ಮಕ್ಕೋತೀವಿ. ಹೆಂಡ್ರು ಮಕ್ಕಳು ಎಷ್ಟೋ ನಮ್ಮ ಹೆಸ್ರ ಮ್ಯಾಗ ಹಾಂಟ್ ಕೂಡಿಸ್ತಾವ.
ಏ ಬೈತಾರ ರಗಡ, ಹಂಗೆ ಕಿವಿ ಕೇಳಿಸ್ತಾವ, ಮತ್ತೆ ನೈಟಿ ಹೆಚ್ಚಿಗೆ ಹೊಡೆದೇ ಆಗ್ತದ.
ಇದನ್ನೇ ಊಟನ ನಾವು ಉಣಿಸೋದು, ಇಂಥ ಊಟ ಬ್ಯಾಡ್ರಿ.
ಹೌದು ಹೌದು.
ಇರಲಿ. ಇನ್ನು ಒಳ್ಳೆ ಮಾತಾಡಿ ಹಾಡುವಂಥ ಕಲಾವಿದರು ಬಂದಾರ.
ಬಂದಾರ ಬಂದಾರಿಪ್ಪ.
ಈಗ ನಾಂದಿ ಶುರು ಆಗೈತಿ.
ಹೌದು.
ಯಾಕಂದ್ರೆ ಅವರ ಹೊಂಕಳು ಹುರಿ ಕೊಯ್ದವರು ನಾವೇ ಅದೀವಿ,
ಹಾ ಹಾ.
ಇನ್ನು ಬಾಸಿಂಗ್ ಕಟ್ಟಿ ಅಕ್ಕಿ ಕಾಳು ಹಾಕಿ ಬಂದವರು ನಾವೇ ಅದೀವಿ.
ಹೌದು ಹೌದು ಹೌದು.
ಒಂದು ಮಾತು ಹೇಳಿದ್ರು ಅವ್ರು, ಸಂಗೋಗಿವ್ರು ಭಾಳ ಲಕ್ಷ್ಯ ಕೊಟ್ಟು ಮಾತಾಡಬೇಕಂತ ಹೇಳಿದ್ರು.
ಹೇಳ್ಯಾರಿಪ್ಪ ಹೇಳ್ಯಾರ.
ಏನು ಕುಣದಾಡ್ರಿ ಹೇಳು, ಜಿಗದಾಡ್ರಿ ಹೇಳು,
ಹೆಂಗೆ ಹೇಳ್ತಿ ಒಟ್ಟ ಹೇಳತ್ ಹೇಳ್ಯಾರ ಅವರು.
ನೀ ಹೇಳ್ದಾಗ ಮಾಡ್ಲಕ್ಕ ನೀ ನನಗೇನು ಕಲಿಸಿದ ಗುರುವಲ್ಲ,
ಹಾ ಹಾ.
ನನಗೆ ಮಾಸ್ತರ್ನೂ ಅಲ್ಲ.
ಅಲ್ಲ.
ಇಬ್ಬರು ಹಾಡ್ಲಕ್ಕೆ ಬಂದೀವಿ, ಇಬ್ಬರು ಕೂಲಿಗೆ ಬಂದೀವಿ. ಇಲ್ಲಿ ಎಲ್ಲಿ ಗುಬ್ಬ್ಯಾಡ ಗ್ರಾಮಕ್ಕೆ ಹೊಳಿ ದಂಡ್ಯಾಗ ಬಂದೀವಿ, ಗದ್ದ್ಯಾಗ ಹಚ್ಚಾರ.
ಮಾತಾಡು. ಹೌದು.
ಎಂದು ನುಂಬು ಹಿಡಿದು ಕೊಟ್ಟರೆ ನುಂಬು ಹಿಡ್ದೀವಿ ಈಗ.
ಹೌದಾ?
ಇನ್ನು ಆ ನುಂಬಿನ ಒಳಗೆ ಸ್ವದಿ ಹಸನಾಗಿ ತೆಗೆಯುವಂಥ ಕೆಲಸ ಇಬ್ಬರದೈತಿ.
ಹೌದು.
ಅದಕ್ಕಿರಲಿ, ಇಲ್ಲೇ ತನಕ ಭಗವಂತನ ಸೇವಾ ಬಹಳ ಉತ್ತಮ ರೀತಿಯಾಗಿ ಸಾಗಿ ಬಂದೈತಿ.
ಬಂದದ್ರಿಪ್ಪ ಬಂದದ.
ಅದಕ್ಕಿಲ್ಲಿ ನಮ್ಮ ಮೇಳದಲ್ಲಿ ಮಾತಾಡುವಂಥ ಮಾಸ್ತರ್ ಹೇಳಿದ್ರು, ನಮ್ಮ ಕರ್ಜಿಗೆ ಮಾಸ್ತರ್ ಅವರು ಹೇಳಿದ್ರು.
ಏನು ಹೇಳಿದ್ರಿಪ್ಪ?
ಈ ತುಂಬಿದ ಸಭೆಯದ ಒಳಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಎಲ್ಲರೂ ನಾವು ಹಾಡೋರು ಕೇಳೋರು ಮಾನವರೇ ಕೂತೇವೆ.
ಹೌದು ಹೌದು.
ಇಲ್ಲಿ ಎಲ್ಲ ಮಾನವ ಜನ್ಮದ ಕುಲ ಬಂಧಗಳು ಕುಲಿ ಕೂಡಿವಿ.
ಹಾ ಹಾ.
ಇಲ್ಲಿ ಬಹಳ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ತಂದು ಸಭೆಯದ ಮುಂದೆ ಇಟ್ಟಾರ.
ಇಟ್ಟಾರ.
ಇಲ್ಲ ಇದಕ್ಕಿಂತ ಪ್ರಥಮದಾಗ ಅವ್ರು ಹೇಳಿದ್ರು 9:30ಗೆ ನಾವು ಬಂದೀವಿ.
9 ಸಲ.
ಹಾಂ, 9 ಸಲ ಬರಲಿ 90 ಸಲ ಬರ್ಲಕ್ಕ ಬಿಡು.
ಹೌದು.
ಈ ಊರಿಗೆ 9:30ಗೆ ನಾವು ಬಂದೀವಿ.
ಹಾ ಹಾ.
ಏನೋ ಭಗವಂತನ ಪಲ್ಲಕ್ಕಿ ಮೆರವಣಿಗೆ ಆಗೋ ಸ್ವಲ್ಪ ಲೇಟ್ ಆಗೈತಿ.
ಹೌದು ಹೌದು. ಮಾರಾಯರ ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ, ಫೋಟೋದ ಮೆರವಣಿಗೆ ಹಿಂಗಾಗಿ.
ಇಲ್ಲಿ ನಡೆದಿತ್ತು, ನಾವು ಬರೋದಕ್ಕೂ ಪಲ್ಲಕ್ಕಿಲಿ ಎದ್ದು ಹೊಂಟಿದ್ವು.
ಹೌದು ಹೌದು.
ಇಲ್ಲಿ ಎಲ್ಲ ಜಾತ್ರೆ ಒಳಗೆ ಡೊಳ್ಳ ಬಡಿತಿದ್ರು, ಯಾರ ತಾಳ ಬಾರಿಸಿದ್ರು, ಯಾರ ಪಲ್ಲಕ್ಕಿ ಹೊತ್ತಿದ್ರು, ಯಾರ ಆರತಿನೇ ಹಿಡಿದ್ರು, ಯಾರ ಚೌರನೇ ಬೀಸ್ತಿದ್ರು,
ಹೌದು ಹೌದು.
ಯಾರ ನೀರನ್ನೇ ಹಾಕ್ತಿದ್ರು.
ಹಾಕ್ತಿರಲ್ಪ ಹಾಕ್ತಿರು.
ಕರೆ ಸಾಲುಟಿಗೆ ನಮ್ಮ ಹಳಪ್ ಮಾರೆಯರು ಬಂದು
ಹಾ ಹಾ.
ಆ ಬಂಡಿ ಒಳಗೆ ಮ್ಯಾಗ ಕೂತಿದ್ರು. ಬಂಡಿಗೆ ಏನು ಹುಡಿದ್ರು?
ಎತ್ತುಗಳನ್ನು ಹುಡಿದರು.
ಇವು ಎತ್ತ ಏನು ಮನುಷ್ಯರೇನ ಪ್ರಾಣಿಗಳದವೇನ?
ಪ್ರಾಣಿ, ಮನುಷ್ಯ.
ಅಟ್ಟು ಪ್ರಥಮದಾಗ ನೀವು ದಿಮ್ಮಿಡಾಗಿ ವಿಚಾರ ಮಾಡಬೇಕಾಗಿತ್ತು.
ಹಾ ಹಾ.
ಇಲ್ಲಿ ನಾವು ನೀವು ಎಲ್ಲಾರು ಕೂಡಿ ಹಾಡಿಕೆಗೆ ಬಂದೀವಿ. ಸಭೆ ಎಲ್ಲ ಕೇಳಕತ್ತದ, ಹೇಳಕ್ಕೆ ಭಾಳ ಸರಳದ, ಕೇಳಕ್ಕೆ ಭಾಳ ಸರಳದ, ಹೇಳೋದು ಭಾಳ ಬಿರಿಯದ.
ಹೌದು ಹೌದು ಹೌದು.
ಈ ಗುಬ್ಬ್ಯಾಡ ಗ್ರಾಮದ ಪಲ್ಲಕ್ಕಿಗಳು ಮುಂದಾಗಿದ್ದು, ಎತ್ತಿನ ಬಂಡಿ ಹಿಂದಾಗಿತ್ತು.
ಹೌದು ಹೌದು.
ಆ ಬಂಡಿ ಒಳಗೆ ಉಂಡ ಊಟ ಕಂಡ ಕನಸು ಹೇಳುವಂಥ ಸಿದ್ಧಾಟಿಗೆ ಪುರುಷ
ಅವರು ಕೂತಿದ್ರು.
ಕುತ್ತ ಕರೆ ಬಂಡಿ ರಥ ಹೊಂಟಿತ್ತು ಸಾಗಿ ಆ ರಥ ಜಗ್ಗುವಂತ
ಎತ್ತುಗಳೇ ಜಗತ್ತಿದ್ದು ಮಾನವರು.
ಅಲ್ಲೇನು ಮಾನವರಿಗೆ ಜಗ್ಗಲಿಕ್ಕೆ ಹಚ್ಚಬೇಕಾಗಿತ್ತು ನೋಡಮ್ಮು.
ಹಾ ಹಾ.
ಇವತ್ತು ಗೌಡ್ರ ಎತ್ತರಾಗಲಿ, ಪೂಜಾರಿಗಳ ಎತ್ತರಾಗಲಿ, ಇನ್ನುಳಿದ ಯಾವ ಧರ್ಮದ ಎತ್ತಾಗಲಿ ಕೂಡ ಆ ಎತ್ತುಗಳಲ್ಲಿ ಯಾಕೆ ಹುಡ್ಬೇಕಾಯ್ತು?
ಹೌದು ಹೌದು. ಹಾ ಹಾ.
ಮುಂದೆ ಹೋಗೋದು ಬೇಡ.
ಹೌದು.
ಗುಬ್ಬ್ಯಾಡ ಗ್ರಾಮದಾಗ ಹವಳಪ್ಪ ಮಾರನ ಮೆರವಣಿಗೆ ಹೋಗ್ಬೇಕಾದ್ರೆ ಎತ್ತ ಯಾಕೆ ಹೊಡೆದ್ರು?
ಹೌದಾ?
ಎತ್ತ ಶ್ರೇಷ್ಠದ ಒತ್ತಳಿ ಹೂಡ್ಯಾರತ್ತೇಳಿ ಹೇಳಿ ಮಂಗಳಾರತಿ ವಾದ ನಮ್ಮದಾದ.
ಹಾ ಹಾ.
ಎತ್ತ ಕಮ್ಮಿ ಅಂತೇಳಿ ಗುಬ್ಬ್ಯಾಡ ಗ್ರಾಮದವರು ಶೇಷಗಿರಿಯವರು ಒಪ್ಪಿಗೆ ಕೊಡ್ಬೇಕು. ಎತ್ತ ಕಮ್ಮಿ ಅಂತೇಳಿ ಮುಂದೆ ಬರುವ ಜಾತ್ರೆಗೆ ಎತ್ತ ನಾವು ಹೂಡಲ್ಲ ಅಂತ ಹೇಳಿ ನಿನ್ನ ಮಾತಿಗೆ ಒಪ್ಪಿಗೆ ಕೊಟ್ಟು ಆರತಿ ನೀ ಮಾಡಬೇಕು.
ಹೌದಾ?
ಯಾಕ್ರಿ?
ಹೌದು.
ಮತ್ತೇನು ಬಹಳ ದೂರ ಇಲ್ಲ, ಮುಂದೆ ಮತ್ತೆ ಜಾತ್ರೆ ಬರ್ತದೆ. ಮುಂದಿನ ಜಾತ್ರೆಗೆ ನೋಡಮ್ಮ, ನಿನ್ನ ಕುಬಿ ಇದ್ರೆ ಎತ್ತು ಹೊಡ್ಸ್ಬೇಡ,
ಹಾ ಹಾ.
ನೀನೇ ಜಗಬೇಕು ಬಂಡಿ.
ಹೌದು.
ಮುಂದೆ ಬರುವ ಜಾತ್ರೆಗೆ ನಂದು ಪ್ರಾಣಿನ ಶ್ರೇಷ್ಠ ಎತ್ತ ಪಾತ್ರ ಎತ್ತು ಹೊಡೆದ್ರಪ್ಪ ಅಂತಂದ್ರೆ ಹೇಳ ಮಂಗಳಾರತಿ ವಾದ ನಂದದ.
ಹಾ ಹಾ.
ಮತ್ತು ಹೆಂಗೆ ವಾದ ಮಾಡ್ತೀವಿ ಮಾಡು, ನಾವು ಭಾಳ ಬಾಕಿ ಅದಾವ. ಮುಂದಿನ ಸಂದಿನ್ಯಾಗ ಈ ಮಾನವ ಜನ್ಮ ಹೆಂಗೆ ಶ್ರೇಷ್ಠ ಅದ,
ಮತ್ತೆ ಮಾತಾಡಿ.
ಪಶು ಪಕ್ಷಿ ಪ್ರಾಣಿಗಳು ಹೆಂಗೆ ಕನಿಷ್ಠ ಅಂತ ಹೇಳಿರಿ ನೋಡು. ಇದನ್ನು ಶ್ರೇಷ್ಠ ಮಾಡಿ ಸೊಡ್ಡ ಹೊಡೆದ ಮಂಗಳಾರತಿ ಮಾಡಿ ಹೋಗೋದು
ನಮ್ಮ ಕರ್ತವ್ಯ ಅದ. ಹೌದು.
ಇದ್ರ ಒಳಗೆ ಹೊಟ್ಟೆ ಬೀಳಬಾರ್ದು. ಮುಂದಿನ ಸಂದಿಗೆ ನೀ ಅದು ಇದು ಏನು ಜೋರ್ಸೂರ್ನ ಕೇಳವಲ್ಲ.
ಹಾ ಹಾ
ಈ ಗುಬ್ಬ್ಯಾಡ ಗ್ರಾಮದ ಎಲ್ಲ ಹಿರಿಯರ ಮೇಲೆ ಒಪ್ಪಿಗೆ ತಗೋ.
ಹಾ, ತೊಂದಾರ ಈಗಾಗಲೇ ಅವರು.
ಎತ್ತಲ ಯಾಕೆ ಹೂಡಬೇಕಾಗಿತ್ತು?
ಹೌದು.
ಹೇಳಬೇಕಾಗಿತ್ತು ನೀನು.
ಹಾ ಹಾ
ರಗಡ ಮಂದಿ ಶರಣರು ಅದಾರ, ಸಿದ್ಧರು ಅದಾರ, ಜಗಬೇಕಾಗಿತ್ತು.
ಹೌದು ಹೌದು. ಹಾ ಹಾ
ಹಿಂಗದ ಮುಂದಿನ ಸಂದಿಗೆ ಭಾಳ ಒಳ್ಳೆಯ ಹಾಡು ಹೇಳುವಂಥ ಕಲಾವಿದ ಅದನ್ನು ನೋಡಮ್ಮ ಹೆಂಗೆ ಹೆಂಗೆ ಉದಾಹರಣೆ ಕೊಡ್ತಾನೆ. ನಾವು ಮುಂದೆ ಕೊಡ್ತೀವಿ. ಸಣ್ಣ ಚಾಲ ಹಾಡಿ ಪಾಳೆ ಕೊಡುಮತ್ತ.
ಕಲಾವಂತರಿಗೆ ಪಾಳೆ ಕೊಡ್ರಿ.